ಇವತ್ತು ದುಃಖದ ಸಮಸ್ಯೆ. ನೈಟ್ ಶಿಫ್ಟಲ್ಲಿ ಬೆಳಗಿನ ಜಾವ 3-3:30 ಗಂಟೆಗೆ ಒಂದು ಲೂಸ್ ಬಿದ್ದು 6 ಮಂದಿ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅವರಲ್ಲಿ ಒಬ್ಬರು ಮೋನೇಶ್ ಫ್ಯಾಟಲ್ ಆಕ್ಸಿಡೆಂಟ್ ಆಗಿದೆ. ಇನ್ನು ಮೂವರಿಗೆ ಫ್ರ್ಯಾಕ್ಚರ್ಸ್ ಎಲ್ಲ ಸ್ವಲ್ಪ ಮೈನರ್ ಇದೆ, ಸಿಕ್ನೆಸ್ ಇದೆ. ಭಾಳ ದುಃಖದ ವಿಷಯ ಇದು. ಆ ಹಟ್ಟಿ ಚಿನ್ನದ ಗಣಿಯಲ್ಲಿ ನಾವು ಅಗೇನ್ಸ್ಟ್ the nature ಕೆಲಸ ಮಾಡ್ತಿರ್ತೀವಿ. ಅಲ್ಲಿ ವರ್ಕಿಂಗ್ ಕಂಡೀಷನ್ಸ್ ಕೂಡ ಸ್ವಲ್ಪ ಸಮಾಧಾನಕರ ಇಲ್ಲ. ಅಲ್ಲಿ 28 ಲೆವೆಲ್ ಅದು. ಈ ಪ್ರೊಡಕ್ಷನ್ ವಿಷಯದಲ್ಲಿ gold is essential, but life is more essential than gold. ಅದು ಭಾಳ ಇಂಪಾರ್ಟೆಂಟ್ ಆಗಿ ನಾವು ತಗೋಬೇಕಾಗ್ತದೆ. ಇನ್ನು ನಾವು ಆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಲ್ಲ, ನಾವು ಏನು ಹೋಗಿಲ್ಲ ಇಲ್ಲಿ. ಇಲ್ಲಿ ನಾವು ಬರೇ ನಾವು ವರ್ಕರ್ಸ್ ಸ್ಟೇಟ್ಮೆಂಟ್ ಕೇಳಿದ್ವಿ ನಾವು. ಈಗ ಚರ್ಚೆ ಸ್ಟ್ಯಾಚ್ಯುಟರಿ ಪೇಮೆಂಟ್ ಪ್ರಕಾರ ಟೋಟಲ್ 32 ಲ್ಯಾಕ್ಸ್ ಏನು ಅಮೌಂಟ್, 33 ಲ್ಯಾಕ್ಸ್ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ. Statutory payment according to Compensatory Act ಆಗಲಿ, ಗ್ರ್ಯಾಚ್ಯುಟಿ ಆಗಲಿ, ಅವೆಲ್ಲ ನೋಡಿದ್ರೆ ಈಗ ಅಡಿಷ್ನಲ್ ನಾವು ಏನಂದರೆ ಹಟ್ಟಿ ಗೋಲ್ಡ್ ಮೈನ್ಸ್ ಕಂಟ್ರಿ ಒಂದು ಸಿಂಪತಿ ಆ ಫ್ಯಾಮ್ಲಿಗೆ ಅವ್ರ ಕಡೆಯಿಂದ ಯಾವುದು ಡಿಕ್ಲೇರ್ ಮಾಡ್ಬೇಕಂತ ಒಂದು ಪ್ರಪೋಸಲ್ ನಮ್ಮ ಮೇಡಮ್ ಕೊಟ್ಟಿದ್ದೀವಿ. We are waiting for chairman. Chairman ಅವ್ರು ಬರ್ತಾ ಇದ್ದಾರೆ. MD ಅವರು ಕೂಡ ಇನ್ಫಾರ್ಮೇಷನ್ ಮಾಡಿದ್ವಿ. So within 1 or 2 ಅವರ್ಸ್ನಲ್ಲಿ final ಅವ್ರ ಕಡೆಯಿಂದ ಏನು ಎಕ್ಸ್ಟ್ರಾ ಅಡಿಷ್ನಲ್ ಬೆನಿಫಿಟ್ ಕೊಡ್ತಾರೆ ಅಂತ ಹೇಳಿದ್ವಿ. ಮತ್ತು ಮಗನಿಗೆ ಇವತ್ತೇ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಬೇಕು, ಸರ್ಫೇಸ್ ಡಿಪಾರ್ಟ್ಮೆಂಟಲ್ಲಿ ಕೊಡಬೇಕಂತ ಹೇಳಿದ್ರು. ಆ ಮ್ಯಾನೇಜ್ಮೆಂಟ್ ಒಪ್ಪಿದೆ ಆ ವಿಷಯಕ್ಕೆ. So everything is going. ಇದು ಓನ್ಲಿ ಡಿಕ್ಲರೇಷನ್, ಅಮೌಂಟ್ ಡಿಕ್ಲರೇಷನ್ ಸಲುವಾಗಿ ನಾವು ಕಾಯ್ತಿದ್ದೀವಿ. Within 1 or 2 hours declare ಆಗುತ್ತೆ.
ಸರ್, ಈ ಘಟನೆ ಎಷ್ಟು ಗಂಟೆ ಆಯ್ತು ಸರ್? ಈ ಘಟನೆ ಎಷ್ಟು ಗಂಟೆಗೆ ಆಯ್ತು ಸರ್?
ಬೆಳಗ್ಗೆ 3:30ಗೆ.
ಸರ್, ಎಷ್ಟು ಜನ ಇದ್ರ ಸ್ಪಾಟಲ್ಲಿ?
ಆರು ಜನ.
ಹಾಂ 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 ಈಗ ಎಷ್ಟು ಜನ ಗಾಯ ಆಗಿದೆ ಸರ್?
ಮೂವರಿಗೆ ಗಾಯ ಆಗಿದೆ.
ಹ್ಞೂ, ಇದನ್ನ ರೆಫರ್ ಮಾಡಿದ್ರೆ ಸರ್ ಇಲ್ಲ ಅಟ್ಟೆ?
ರೆಫರ್ ಮಾಡ್ಯಾರ, ಇಬ್ಬರಿಗೆ ರೆಫರ್ ಮಾಡ್ಯಾರ ಬೆಲ್ಗಮ್ ಕೆಎಲ್ಇಗೆ. ಉಳಿದವರು ಇಲ್ಲೇ ಟ್ರೀಟ್ಮೆಂಟ್ ತೊಗೊಂಡ್ರು. ಮೈನರ್ ಗಾಯ ಇದೆ ಅವ್ರಿಗೆ.
ಇದು ಘಟನೆ ಯಾವ ಥರ ಆಯ್ತು ಸರ್ ಇದು?
ಲೂಸ್ ಏನಿದೆ, ಎಲ್ಲ ಬ್ಲಾಸ್ಟ್ ಆದ್ಮೇಲೆ ಆ ಸ್ಪಾಟ್ ಏನೈತೆ ಅದು ಕ್ಲೀನ್ ಮಾಡ್ತಾರೆ. ಅದೆಲ್ಲ ಎಲ್ಲ ಕ್ಲಿಯರೆನ್ಸ್ ಆದ್ಮೇಲೆ ಮತ್ತೆ ಸೆಕೆಂಡ್ ಕೆಲಸಕ್ಕೆ ಸ್ಟಾರ್ಟ್ ಮಾಡ್ಬೇಕಂತ ಪ್ರಯತ್ನ ಇರ್ತದೆ. ಅದೆಲ್ಲ ಕಂಪ್ಲೀಟ್ ಚೆಕ್ ಮಾಡಿದ್ರೆ ಎಲ್ಲರೂ ಆ ಪ್ರಿಕಾಷನ್ ತಗೊಂಡು ಎಲ್ಲ ಚೆಕ್ ಮಾಡಿದ ಮೇಲೆ ಈತ ಆ 3 ಮೀಟರ್ಸ್ ಹೈಟ್ ಐತೆ, ಸ್ವಲ್ಪ ಶಾರ್ಟ್ ಇದು ಐತೆ. ಇಲ್ಲ, 4 ಮೀಟರ್ಸ್ ಇಲ್ಲ, 3 ಮೀಟರ್ಸ್ ಮಾಡ್ಯಾರ. 1 ಮೀಟರ್ ಕಡಿಮೆ ಮಾಡ್ಯಾರ. ಅದು 4 ಮೀಟರ್ಸ್ ಇರ್ಬೇಕಲ್ಲಿ. ಆ ತ್ರೀ ಸೇಫ್ಟಿ ಸಲುವಾಗಿ ಏನು ಮಾಡ್ಯಾರ ಅಂತ 1 ಮೀಟರ್ ಕಡಿಮೆ ಮಾಡಿ 3 ಮೀಟರ್ಸ್ ಅಂತ ಮಾಡ್ಯಾರ. 4 ಮೀಟರ್ಸ್ ಬಿಡ್ತಿದೆ ಅದು. ಸೊ ಆ ಸ್ಪಾಟ್ನಲ್ಲಿ ಏನಿದೆ, ಫೋರ್ ನಾಲ್ಕು ಎಷ್ಟು ಫೀಟ್ ಇದ್ರೆ 4 ಫೀಟ್ ಏನೇ ಐತೆ ಅದು ಲೂಸು. ಆ ಮೇಲಿಂದ ಏನಿರ್ತದೆ, ಬ್ಲಾಸ್ಟ್ ಆದಮೇಲೆ ಕೆಲವು ಕಡೆ ಕ್ರ್ಯಾಕ್ಸ್ ಇರ್ತಾವ, ಅದು ಗೊತ್ತಾಗಂಗಿಲ್ಲ. ಅದು ಜಂಪರ್ಲಿಂದ ತೊಗೊಂಡು ಎಲ್ಲ ಚೆಕ್ ಮಾಡಿ ಆ ಸ್ಪಾಟ್ನಲ್ಲಿ ಹೋಗ್ತಾರೆ ವರ್ಕರ್ಸ್. ಸೊ ಅದು ಏನಾಗ್ತಾ ಇದೆ ಅಂದರೆ, ಇಮಿಡಿಯೇಟ್ಲಿ 4 ಫೀಟಿಂದು ಒಂದು ದೊಡ್ಡ ಕಲ್ಲು ಏನಿದೆ ಅವ್ರ ಮೇಲೆ ಬಿದ್ದು ಫ್ಯಾಟಲ್ ಆಕ್ಸಿಡೆಂಟಲ್ಲಿ ಆಗಿದೆ. ಪಕ್ಕದಲ್ಲಿ ಇದ್ದವ್ರಿಗೆ ಸ್ವಲ್ಪ ಫ್ರ್ಯಾಕ್ಚರ್ಸ್, ಲೆಗ್ ಫ್ರ್ಯಾಕ್ಚರ್ ಆಗಲಿ, ಸ್ವಲ್ಪ ಮೈನರ್ ಹ್ಯಾಂಡ್ ಫ್ರ್ಯಾಕ್ಚರ್ ಆಗಲಿ ಆಗಿದೆ.
ಇಲ್ಲ ಸರ್, ಹಟ್ಟಿ ಕಂಪ್ನಿಯಲ್ಲಿ ಸುರಕ್ಷತೆ ಇಲ್ಲ ಅಂತ ಕಾಣ್ತಾರೆ. ಈ ಹಿಂದೆ ಸಹ ಒಂದು ಏರ್ ಬ್ಲಾಸ್ಟ್ ಅಂತ ಆಯ್ತು, ಅಲ್ಲಿ ಒಂದು ಐದಾರು ಜನಗಳಿಗೆ ಗಾಯ ಆಯ್ತು.
ಈಗ ಸಮಸ್ಯೆ ಎಲ್ಲಿಂದ ಬರ್ತದೆ? ಯಾವಾಗಲಿಂದ ಈ ಡೀಪ್ ಹೋಲ್ ಬ್ಲಾಸ್ಟಿಂಗ್ ಸ್ಟಾರ್ಟ್ ಆಗಿದೆ. ಅದು ಏನು ಮಾಡ್ಬೇಕಂತ ಹೇಳಿದ್ರೆ, ಒಂದ್ಸಲ ನಾವು ಆ ಸ್ಪೇಸನ್ನು ನಾವು ಖಾಲಿ ಮಾಡಿದ ಮೇಲೆ ಅದಕ್ಕೆ ತುಂಬಕ್ಕೆ ಪ್ರಯತ್ನ ಪಡಬೇಕು ಅದು ಇಮಿಡಿಯೇಟ್ಲಿ. ಆ ಕೆಲಸ ಸ್ವಲ್ಪ ಸ್ಲೋ ಆಗಿದೆ. ಅವ್ರು ಯಾವ್ದನ ಒಂದು ಏನೋ ಹೇಳ್ತಾರ, ಇಲ್ಲ ನಮ್ಮ ಹತ್ರ ಮ್ಯಾನ್ ಪವರ್ ಇಲ್ಲ, ಮತ್ತು ಕಾಂಟ್ರಾಕ್ಟ್ ಸಿಸ್ಟಮ್ ಕೊಡೋಕೆ ಪ್ರಯತ್ನ ಮಾಡ್ತಾರೆ. ನಾವು ಅದಕ್ಕೆ ಕಾಂಟ್ರಾಕ್ಟ್ ಸಿಸ್ಟಮ್ಗೆ ವಿರೋಧ ಇದ್ದೀವಿ. ಈಗ ಮೊನ್ನೆ ತಾನೇ ನಾವು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಮಿನಿಸ್ಟ್ರಿಗೆ ಒಂದು ಮೆಮೊರಂಡಮ್ ಕೊಟ್ಟು ಬಂದೀವಿ. ನಮ್ಗೇನಿದೆ ಅಂದರೆ, ಆ್ಯಸ್ ಪರ್ the rules ಪ್ರಕಾರ, ಸ್ಟ್ಯಾಂಡಿಂಗ್ ಆರ್ಡರ್ ರೂಲ್ಸ್ ಪ್ರಕಾರ, ಯಾವ ಕಮ್ಯುನಿಟಿ ಇದೆ, ಕ್ಯಾಶುವಲ್ ಆಗಲಿ, ಟ್ರೈನಿ ಆಗಲಿ, ಅಥವಾ KSRTCನಲ್ಲಿ ಯಾವ ಥರ ಟ್ರೈನಿ ಆಗಲಿ, ಆ ಥರ ರಿಕ್ರೂಟ್ಮೆಂಟ್ ಮಾಡಿ ನಮ್ಮ ಕಾರ್ಮಿಕರಿಗೆ ಎಲ್ಲ ಟ್ರೈನ್ ಮಾಡಿ ಒಂದು ಶಿಸ್ತು ಡಿಸಿಪ್ಲಿನ್ ಬರಬೇಕದು. ಇವತ್ತು ಯಾವನಿಗನಾದ್ರೂ ಕೊಟ್ಟು ಅಗೇನ್ಸ್ಟ್ the nature ನಾವು ಕೆಲಸ ಮಾಡುವಾಗ ಅವ್ರಿಗೆ VT ಸೆಂಟ್ರಲ್ಲಿ ಟ್ರೈನಿಂಗ್ ಇರಂಗಿಲ್ಲ, ಏನಿರಂಗಿಲ್ಲ, ಈ ಥರ ಪ್ರಾಬ್ಲಮ್ಗಳು ಬರ್ತಾವೆ ಮುಂದೆ ಅಂಥೇಳಿ ಅದು ನಾವು ಮಾಡ್ತಾ ಇದ್ದೀವಿ.
ಈ ಗುತ್ತಿಗೆ ಆಧಾರ ತಡೆಯಕ್ಕೆ ನೀವು ಯಾಕೆ ತಡೆ ಮಾಡ್ತಿಲ್ಲ ಸರ್? ಸ್ಟ್ರೈಕ್ ಯಾಕೆ ಮಾಡ್ತಿಲ್ಲ ಅದು?
ಮತ್ತೆ ಕಂಪ್ಲೀಟ್ ಪ್ರೆಷರ್ CM ನಾವು last 2 months, 3 months back CM memorandum ಕೊಟ್ಟಿವಿ. ಅದಾದ್ಮೇಲೆ ಇವ್ರಿಗೆ ಮೆಮೊರಂಡಮ್ ಕೊಟ್ಟಿವಿ. ಈಗ ಎಸ್ ಎಸ್ ಮಲ್ಲಿಕಾರ್ಜುನ ಅವ್ರಿಗೆ ಮೆಮೊರಂಡಮ್ ಕೊಟ್ಟಿವಿ. ಆ ಪ್ರೊಸೆಸ್ನಲ್ಲಿ ಇದೆ. ಈಗ RLC ಹತ್ರ ಡಿಸ್ಪ್ಯೂಟ್ ಇವತ್ತೇ ಇತ್ತು ಮೀಟಿಂಗ್ ನಮ್ಮದು RLC ಹತ್ರ ಇದೆ ಅಗೇನ್ಸ್ಟ್ the system. So ಅದು ಕೂಡ ಇವತ್ತು ಪೋಸ್ಟ್ಪೋಂಡ್ ಆಗಿದೆ, ನಾಳೆ ಇರ್ಬೋದು ಮೀಟಿಂಗ್ ಅದು.
ಮುಂದೆ ಈ ರೀತಿ ಘಟನೆ ಆಗ್ಲಾರ್ದ ಏನು ಕ್ರಮ ತಗೊಂತೀರಿ ಸರ್?
ಇಲ್ಲ, ಪ್ರಿಕಾಷನ್ಸ್ ತಗೋಬೇಕಾಗ್ತದೆ, ಸೀರಿಯಸ್ಲಿ ತಗೋಬೇಕಾಗ್ತದೆ. ಇಲ್ಲಾಂದ್ರೆ ಲಾಭ ಇಲ್ಲ. Life is more precious for us. ಅದು ಯಾವ ಕಾರಣಕ್ಕೆ ನಾವು ಇರಂಗಿಲ್ಲ. ನಾವು will take it serious discussions.
Company rules ಪ್ರಕಾರ ಗುತ್ತಿಗೆ ಆಧಾರದ ಮೇಲೆ ಇರೋರ್ನ ಯಾರನ್ನೂ ಒಳಗಡೆ ಇಳಿಸ್ಬಾರ್ದು ಅಂತ ಐತೆ ಸರ್. ಆದ್ರೆ ಈ ಕಂಪನಿ ವಿರುದ್ಧವಾಗಿ ಒಳಗಡೆ ಇಳಿಸ್ತಾ ಇದೆ. ಅವ್ರ ಜೀವಕ್ಕೂ ರಕ್ಷಣೆ ಇಲ್ಲದಂಗೆ ಆಗ್ಬಿಟ್ಟದೆ. ಈಗ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ರೆ ಏನೋ ಪರಿಹಾರ ಕೊಡ್ತಾರೆ, ಕಂಪ್ನಿಯಲ್ಲಿ ಕೆಲಸ ಮಾಡೋದ್ರಿಗೆ ಏನಂತ ಪರಿಹಾರ?
ಇಲ್ಲ, ಅದೇ ಆಗ್ತದೆ. ಕಾಂಟ್ರಾಕ್ಟರ್ದವರು ಎಲ್ಲ ಮೋಸ ಮಾಡ್ತಿರ್ತಾರಲ್ಲ ಕಂಪ್ಲೀಟ್. ಯಾವುದು ಸರಿಯಾದಂಥ ವೇಜಸ್ ಕೊಡೋಂಗಿಲ್ಲ ಅವ್ರಿಗೆ, EPF ಸರಿಗೆ ಸಬ್ಮಿಟ್ ಡಿಪಾಸಿಟ್ ಮಾಡೋಂಗಿಲ್ಲ ಅವು, ಮತ್ತೆ ಅದರಲ್ಲಿ ಕಡಿಮೆ ಮಾಡಿ ಕೊಡ್ತಿರ್ತಾರೆ. ಭಾಳ ಕಷ್ಟಗಳಿದೆ. ಆ ಸಿಸ್ಟಮ್ ಇಲ್ಲಿ ಬರಬಾರ್ದು. ಚಿನ್ನದ ಗಣಿ ಇದು, ಯಾವ ಕಾರಣಕ್ಕೂ ಈ ಸಿಸ್ಟಮ್ ಇರಬಾರ್ದು. ಈಗ ಬಿಲ್ಡಿಂಗ್ ನೀವು ಔಟ್ಸೋರ್ಸ್ ಕೊಟ್ಟಿರಿ, ಅದಕ್ಕೆ ನಮಗೇನು ಅಬ್ಜೆಕ್ಷನ್ಸ್ ಇಲ್ಲ. ಬೇರೆ ಯಾವುದೋ ಹಾಸ್ಪಿಟಲ್, ಹೈಟೆಕ್ ಹಾಸ್ಪಿಟಲ್ ಈಗ ಮಾಡ್ತೀರಿ ಅಥವಾ ಕನ್ಸ್ಟ್ರಕ್ಷನ್ಸ್ ಮಾಡ್ತೀರಿ, 1000 ಕ್ವಾರ್ಟರ್ಸ್ ಮಾಡ್ತೀರಿ. ಅದು ಪರ್ಮನೆಂಟ್ ನೇಚರ್ ಏನಿದೆ, ನಾವು ರೆಗ್ಯುಲರ್ ಏನು ಪರ್ಮನೆಂಟ್ ನೇಚರ್ ಆಫ್ ವರ್ಕ್ ನಾವು ಏನು ಒಳಗಡೆ ಮಾಡ್ತೀವಿ, ಅಲ್ಲಿ ಮಾತ್ರ ಯಾರು ಕಾಂಟ್ರಾಕ್ಟರ್ಗೆ ನಾವು ಪರ್ಮಿಷನ್ ಕೊಡಂಗಿಲ್ಲ. ಅದಕ್ಕೆ ವಿರೋಧ ಹೋಗ್ತೀವಿ, ಹೋರಾಟಕ್ಕೂ ಹೋಗ್ತೀವಿ.
Thank you sir.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.